ಇವರು ಬರೀ ಕಾಮಿಡಿಗೆ ಮಾತ್ರ ಸೀಮಿತವಾಗಿಲ್ಲ, ಇವರು ಸೀರಿಯಸ್ ಪಾತ್ರಗಳಿಗೂ ಕೂಡ ಸೀಮಿತವಾಗಿದ್ದಾರೆ. ಇವರ ಹೆಸರು ಸುಜಾತಾ ಜೇವರ್ಗಿ. ಇವರ ಹೆಸರನ್ನ ಕೇಳಿದ್ರೆ ಉತ್ತರ ಕರ್ನಾಟಕ ಫುಲ್ ಫೇಮಸ್ ಆಗಿದ್ದಾರೆ. ಅವರೇ ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೇನೆ.
ಹೇಗಿದೆ ನಾಟಕ ರಂಗ?
ನಾಟಕರಂಗ ನಡೀತಾ ಇದೆ ರೀ. ಬೆಂಗಳೂರಲ್ಲಿದ್ದೀವಿ, ಚೆನ್ನಾಗಿದೆ. ಆರಕ್ಕೆ ಇರಲ್ಲ, ಮೂರಕ್ಕೆ ಇಳಿಯಲ್ಲ, ಏನೋ ಖರ್ಚಿನ ಪೂರ್ತಕ್ಕೆ ನಡೆದೈತೆ ರೀ. ನಾನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ ರೀ, ನಾ ಹುಟ್ಟಿರೋದೇ ಇಲ್ಲಿ.
ಓಹೋ, ಓಕೆ ಓಕೆ.
ಹೌದು, ನಮ್ಮ ತಂದೆ ತಾಯಿ ಕಲಾವಿದರು, ಜೇವರ್ಗಿ ರಾಜಣ್ಣ, ಪ್ರೇಮ ಜೇವರ್ಗಿ ಅಂತ ಅವ್ರು ಕಲಾವಿದರು. ಅವರು ರಂಗಭೂಮಿ ಕಲಾವಿದರಾದ್ರಿಂದ ನಾನು ಇಲ್ಲೇ ಹುಟ್ಟಿರೋದು. ಹಂಗಾಗಿ ನಾನು ಸಣ್ಣಕ್ಕಿದ್ದಾಗಿಂದನೂ ನಾನು ಇದರಲ್ಲೇ ಇದ್ದೀನಿ. ನಾನು 25-30 ನಾಟಕ ಮಾಡಿದ್ದೀನಿ. ಇಷ್ಟ ಅಂತಿಲ್ಲ, ಯಾವುದೇ ನಾಟಕ ಆದರೂ ಇಷ್ಟಪಟ್ಟು ಮಾಡ್ತೀನಿ. ನಮ್ಮ ತಂದೆ ಬರೆದಿರೋ ನಾಟಕ ಕುಂಟಕೋಣ ಮೂಕಜಾಣ.
ಇವರು ಕುಂಟಕೋಣ ಮೂಕಜಾನದಲ್ಲಿ ಫುಲ್ ಫೇಮಸ್ ಆಗಿದ್ದಾರೆ. ಕುಂಟಕೋಣ ಮೂಕಜಾನ ಅಂತಂದರೆ ನಿಮ್ಗೆ ಗೊತ್ತಲ್ಲ, ನೀಲಾ ಜೇವರ್ಗಿ, majaa Bharatha ನೆನಪಿರ್ಬೋದಲ್ಲ, ಅವರ ಅಕ್ಕನೋ ತಂಗಿನೋ ಆಗ್ತಾರೆ. ಕೇಳೋಣ ಬನ್ನಿ.
ಅವರು ನನ್ನ ತಂಗಿ, ನಾನು ಅವ್ರ ಅಕ್ಕ. ನನ್ನ ಮದುವೆ ಆದಮೇಲೆ ನಾನು ಗುಬ್ಬಿ ವೀರಣ್ಣವ್ರ ಮರಿಮೊಮ್ಮಗ ಪ್ರಶಾಂತ್ ಗುಬ್ಬಿ ಅನ್ನೋರನ್ನ ಮದುವೆ ಮಾಡಿಕೊಂಡೆ. ಮದುವೆ ಮಾಡ್ಕೊಂಡ್ಮೇಲೆ ನಮ್ಮ ತಂದೆಯವ್ರು ಏನು ಮಾಡಿದ್ರು, ಅಳಿಯಂಗೆ ಒಂದು ಕಂಪ್ನಿ ಇರಲಿ ಅಂತ ನಮ್ಮದೇ ಆದ ಸಪ್ರೇಟ್ ನಮ್ಮ ಕಂಪ್ನಿ ಕೊಟ್ಬಿಟ್ರು. ನಾವು ಅದನ್ನು ನಡೆಸ್ತಾ ಇದ್ದೀವಿ. ಕೊರೋನಾ ರೀ ಕಲಾವಿದ್ರನ್ನ ಬಲಿ ತೊಗೊಂಡೈತೆ. ಕೆಲವೊಬ್ಬರು ಯಾಕಂದ್ರೆ ಕಲೆನೇ ಜೀವನ ಅಂದ್ಕೊಂಡು ಬದುಕಿರೋರಲ್ಲ ರೀ. ಆ ಟೈಮಿಗೆ ದುಡ್ಕೊಂಡು ತಿನ್ನೋಕೆ ಎಲ್ಲಿ ಹೋಗ್ಬೇಕು ಅವರು? ಏನು ಭಾಳಷ್ಟು ಕಲ್ತಿದಾರ, ಏನಾರ ಮಾಡಬೇಕಾ? ಹಾಂ, ಮಾಡಿದ್ರು ಕೆಲವು ಕಲಾವಿದ್ರು ಏನು ಮಾಡಿದಾರೆ ರೀ, ಕಾಯಿ ಪಲ್ಯ ಮಾರಿದಾರೆ ರೀ. ಆ ಟೈಮ್ ಹೊಟ್ಟೆ ತುಂಬಿಸ್ಕೋಬೇಕಲ್ಲ, ಎಲ್ಲೂ ಹೊರಗೆ ಹೋಗಂಗಿಲ್ಲ, ಎಲ್ಲೂ ಬರೋಂಗಿಲ್ಲ, ಟೈಮಿಂಗ್ಸು ಆ ರೀತಿ. ಕೆಲವೊಬ್ಬರು ಏನು ಸಿಗ್ದೇ ಸತ್ತವರು ಇದ್ದಾರೆ ರೀ ಆ ಟೈಮಿಗೆ. ಆಮೇಲೆ ಕೆಲವೊಂದು ಊರಲ್ಲಿ ಕಲಾವಿದರಿಗೆ ಭಾಳ ಹೆಲ್ಪ್ ಮಾಡ್ಯಾರ ರೀ. ಭಾಳ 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 ಆ ಟೈಮಿಗೆ ಊಟ ಸಮೇತ ಕೊಟ್ಟಾರೆ ರೀ ಕಲಾವಿದರಿಗೆ. ಅಕ್ಕಿ, ಬ್ಯಾಳೆ, ಎಣ್ಣೆಯಿಂದ ಹಿಡಿದು ಅದ್ರ ಮೇಲೆ ಕಲಾವಿದ್ರು ಬದುಕೂ ಇದ್ದಾರೆ ರೀ. ಕಿಟ್ ಅಂತ ಕೊಡ್ತಿದ್ರು ನೋಡಿರಿ, ಹಾಂ, ಆವಾಗ ಕೊರೋನಾ ಟೈಮಲ್ಲಿ, ಹಾಂ, ಅದರಿಂದ ಬದುಕಿರೋ ಕಲಾವಿದರು ಇದ್ದಾರೆ.
ಹ್ಞೂ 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 ಕೊರೋನಾ. ಓಕೆ.
ಇದೇ ಬನಶಂಕರಿ ಜಾತ್ರೆಯಲ್ಲಿ 4 4 5 5 ಶೋ ರೀ.
ಹ್ಞೂ ಹ್ಞೂ ಹ್ಞೂ
ಮಧ್ಯಾಹ್ನ 2 ಗಂಟೆಗೆ ಹಚ್ಚಿದ್ರೆ ಬಣ್ಣ ಹಚ್ಕೊಳ್ಳೋದ ಹಚ್ಕೊಳ್ಳೋದ್ರಿ ಬೆಳಗ್ಗೆ 6 ಗಂಟೆ ಮಟ್ಟ.
ಹ್ಞೂ ಓಕೆ ಓಕೆ.
ಹಂಗಾಗಿ ನಮಗೆ ಅದು ಏನಿಲ್ಲ, ಒಗ್ಗಿ ಬಿಟ್ಟೈತೆ ರೀ, ಏನು ಅಲರ್ಜಿ ಇಲ್ಲ. ಹಂಗೇನ್ರ ಅದು ಡಾಕ್ಟ್ರ್ ಇರ್ತಾರಲ್ಲ ರೀ, ಸ್ಕಿನ್ ಹಾಸ್ಪಿಟ್ಲ್ ಇದಾವಲ್ಲ, ಅಲ್ಲಿಗೆ ಹೋಗ್ತೀವಿ ಸೀದಾ. ಅವ್ರ ಹೊಟ್ಟೆಲಿ ಹುಟ್ಟಿದ್ದೆ ಒಂದು ದೊಡ್ಡ ಖುಷಿ ರೀ.
ಹಾಂ,
ಯಾಕಂದ್ರೆ ನಮ್ಮ ತಂದೆ ಎಲ್ಲದಕ್ಕೂ ಈಗ ನಾಟಕಗಳು ಬರೀತಾರೆ, ಪಾತ್ರ ಮಾಡ್ತಾರೆ. ಈಗ ಅಕಸ್ಮಾತ್ ಇವತ್ತು ಆ ಕಲಾವಿದ ಇಲ್ಲ ಅಂದ್ರೆ ಆ ಪಾತ್ರ ಅವ್ರು ಮಾಡ್ತಾರೆ ರೀ, ಹೋಗಿ ಓ ಮಾಡ್ತಾರೆ.
ಓಹೋ, ಆಲ್ರೌಂಡರ್ ಥರ.
ಅದು ಏನು ನನ್ಗೆ ಅವ್ರು ಮಾಡದೇ ಇರೋ ಕೆಲಸನೇ ಇಲ್ಲ. ಮಾಲಕ್ಗಿರಿ ತೋರಿಸಿದ್ರೆ ಯಾರೂ ಇರಲ್ಲ ರೀ. ನಾವು ಅವರು ಒಂದು ಅಣ್ಣನ ಥರನೋ, ತಮ್ಮನ ಥರನೋ, ಫ್ರೆಂಡ್ ಥರನೋ ಅವ್ರ ಜೊತೆ ನಾವು ಒಂದು ಸಂಬಂಧಗಳನ್ನ ಬೆಳೆಸ್ಕೊತೀವಿ ರೀ. ಹೌದಾ? ಈಗ ಅವ್ರ ಅಕ್ಕ ಅಂತೇಳಿ ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಂದರೆ ಈ ಥರ ಹೋಗ್ಬೇಕಷ್ಟೇ. ಮಾಲಕ್ಕು ಏ ಮಾಲಕ್ ಅಂದರೆ ಯಾರು ನಡೆಯಲ್ಲ ಇವಾಗ. ನನಗೆ ಹೆಸರು ತಂದು ಕೊಟ್ಟ ನಾಟಕನೂ ಅದೇ.
ಹೌದೌದು.
ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ನನ್ನ ಹೆಸರಿಂದಾನೇ ಜನ ಬರ್ತಾರೆ ಅನ್ನೋದು ನನ್ಗೆ
ಅದು ನಿಮ್ಗೆ ಫ್ಯಾನ್ಸ್ ಇದ್ದಾರೆ ಅಂತ.
ಇರಬಹುದು, ಇರಬಹುದು. ಯಾಕಂದ್ರೆ ನಾವು ರಂಗಭೂಮಿ ಬಿಟ್ಟು ಹೊರಗಿಂದ ನಮಗೆ ಗೊತ್ತಿಲ್ಲ, ಸುಳ್ಳು ಯಾಕೆ ಕೇಳ್ಬೇಕು ರೀ? ಯಾಕಂದರೆ ಎಲ್ಲರೂ ಟೀಮ್ ವರ್ಕ್ ಇದ್ದಾಗ ಒಂದು ನಾಟಕ ಅದು. ಇವಾಗ ನನ್ನ ಅಭಿಮಾನಿಗಳು, ನಾನು ಒಬ್ಬಳೇ ಹೋಗಿ ಬೆಳ್ತನ ಮಾತಾಡ್ತೀನಿ, ನಾನು ನೋಡ್ತಾರೆ ಇಲ್ಲ, ಜೊತೆಗಿರೋರ್ದು ಇಂಪಾರ್ಟೆಂಟ್ ಅಲ್ರಿ. ಎಲ್ಲರೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ. ನಿನ್ನ ಹೆಣ ಎತ್ತಲಿ ಮನ್ಯಾಗ ಕುಂದ್ರಂದ್ರೆ ಯಾಕೆ ಕುಂದ್ರಂಗಿಲ್ಲ ನೀನು? ನಿನ್ನ ಕರ್ಕೊಂಡು ಹೊಲ ಯಾವಾಗ ಮುಟ್ಲಿ, ಕೆಲಸ ಯಾವಾಗ ಮಾಡಲಿ, ಏನು ಸಾಕು ಸಾಕು ಮಾಡಿಟ್ಟೀಯ ನೀ ನನಗೆ?
ಯಾಕೊಂಡು ನನಗೆ ಹೇಳಂಗಿದ್ದಾರೆ, ಯಾಕೊಂಡು ನಮ್ಮನ್ನೇ ಟಾರ್ಗೆಟ್ ಮಾಡ್ದಂಗಿದ್ದಾರೆ. ಸೊ ಇನ್ನಷ್ಟು ಕಲಾವಿದರನ್ನ ಮಾತಾಡಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.